3 ದಿನದಿಂದ ಸುರಿತಾ ಇರುವ ಮಳೆಗೆ ಬೆಂಗಳೂರಿಗರು ಹೈರಾಣಾಗಿದ್ದಾರೆ. ನಮ್ಮ ನಾಯಕರು ಏನಾದರೂ ನೆರವಾಗ್ತಾರೆ ಅಂತ ಜನ ಎದುರು ನೋಡ್ತಿದ್ದಾರೆ. ಆದರೆ ನಾಯಕರು ಮಾತ್ರ ನಮ್ಮ ಕಾಲದಲ್ಲೂ ಬೆಂಗಳೂರು ಮುಳುಗಿತ್ತು, ನಿಮ್ಮ ಕಾಲದಲ್ಲೂ ಮುಳುಗಿದೆ ಅಂತ ರಾಜಕೀಯ ಕೆಸರೆರಚಾಟದಲ್ಲಿ ತೊಡಗಿದ್ದಾರೆ.
ಸಂಕಷ್ಟದ ನಡುವೆ ರಾಜಕೀಯ, ಮಳೆ ನೀರು ಕೆಸರಿನ ನಡುವೆ ರಾಜಕೀಯ ಕೆಸರೆರಚಾಟ. ಇಷ್ಟು ದಿನ ಸೈಲೆಂಟ್ ಆಗಿದ್ದ ಆಡಳಿತ ಹಾಗೂ ವಿಪಕ್ಷ ನಾಯಕರು ಮಳೆ ಬಿದ್ದು ಜನ ಸಂಕಷ್ಟಕ್ಕೆ ಜಾರುತ್ತಿದ್ದಂತೆ ಫೀಲ್ಡ್ಗಿಳಿದಿದ್ದಾರೆ. ಮಳೆ ನಡುವೆ ರಾಜಕೀಯ ಕೆಸರೆರಚಾಟ. ಬೆಳಗ್ಗೆ ಬಿಜೆಪಿ ರೌಂಡ್ಸ್, ರಾತ್ರಿ ಡಿಸಿಎಂ ವಿಸಿಟ್. ಬೆಂಗಳೂರಿನಲ್ಲಿ ಸಣ್ಣ ಪ್ರಮಾಣದ ಮಳೆ ಸುರಿದ್ರೆ ಸಾಕು, ಹತ್ತಾರು ಅವಾಂತರಗಳು ಆಗುತ್ತೆ. ಇನ್ನು ಮಹಾಮಳೆ ಸುರಿದ್ರೆ ಬೆಂಗಳೂರಿನ ಚಿತ್ರಣವೇ ಬದಲಾಗುತ್ತೆ. ಕಳೆದ 3 ದಿನ ಸುರಿದ ಮಳೆಗೆ ಬೆಂಗಳೂರಿನ ಮಾನ ಹರಾಜಾಗಿದ್ದು, ಇದನ್ನೇ ಅಸ್ತ್ರ ಮಾಡಿಕೊಂಡಿರುವ ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. ಸರ್ಕಾರ ಸಾಧನಾ ಸಮಾವೇಶದಲ್ಲಿ ಭಾಗಿಯಾಗ್ತಿದ್ದಂತೆ ಫೀಲ್ಡ್ಗಿಳಿದ ಕೇಸರಿ ಪಡೆ ಇಂದು ಬಿಟಿಎಂ ಲೇಔಟ್ಗೆ ಕಾಲಿಟ್ಟಿತ್ತು. ಬಿಟಿಎಂ ಲೇಔಟ್ನ ಎರಡನೇ ಹಂತದ ಎನ್ಎಸ್ ಪಾಳ್ಯದ ಮಧುವನ ಅಪಾರ್ಟ್ಮೆಂಟ್ನಲ್ಲಿ ನಿನ್ನೆ ವಿದ್ಯುತ್ ಶಾಕ್ಗೆ ಇಬ್ಬರು ಬಲಿಯಾಗಿದ್ರು. ಅಪಾರ್ಟ್ಮೆಂಟ್ ಬೇಸ್ಮೆಂಟ್ನ ನೀರನ್ನ ಪಂಪ್ ಮಾಡುವಾಗ ಮನೋಹರ್ ಕಾಮತ್ ಹಾಗೂ ದಿನೇಶ್ ಅನ್ನು 9 ವರ್ಷದ ಬಾಲಕ ಮೃತಪಟ್ಟಿದ್ರು. ಇವತ್ತು ಅಪಾರ್ಟ್ಮೆಂಟ್ಗೆ ಭೇಟಿ ನೀಡಿದ್ದ ಪ್ರತಿಪಕ್ಷ ನಾಯಕ ಅಶೋಕ್ ಪರಿಶೀಲಿಸಿದ್ರು. ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು.
ಬೆಂಗಳೂರು ಮುಳುಗ್ತಾ ಇದೆ ಅಂತ ಅದನ್ನೇ ಒಂದ್ ತಿಂಗಳು ಮುಂಚೆ ಹೇಳಿದ್ರಲ್ಲ ಅಧಿಕಾರಿಗಳು, ಹವಾಮಾನ ಇಲಾಖೆ ಏನ್ ಮಣ್ಣು ತಿಂತಾ ಇದ್ರ ಕಾಂಗ್ರೆಸ್ ಅವರು? ಇವತ್ತು 14,000 ಗುಂಡಿ ಮುಚ್ಚಿದೀನಿ ಅಂತಾರೆ. 14,000 ಜನ ಕಾಂಗ್ರೆಸ್ ಅನ್ನು ಮುಚ್ಚಕ್ಕೆ ಗುಂಡಿ ತೆಗಿತಾ ಇದ್ದಾರೆ ಇವಾಗ.
ಮಧುವನ ಅಪಾರ್ಟ್ಮೆಂಟ್ಗೆ ಡಿಸಿಎಂ ಭೇಟಿ. ಬೆಂಗಳೂರು ನೀರಲ್ಲಿ ಮುಳುಗಿದ್ರೆ ಸರ್ಕಾರ ಸಾಧನಾ ಸಮಾವೇಶದಲ್ಲಿ ಮುಳುಗಿದೆ ಅಂತ ಬಿಜೆಪಿ ಆರೋಪಿಸಿತ್ತು. ನಾಳೆ ನಾವು ಕೂಡ ವಿಸಿಟ್ ಮಾಡ್ತೀವಿ ಅಂತ ಡಿಸಿಎಂ ಹೇಳಿದ್ರು. ಆದರೆ ಸಮಾವೇಶ ಮುಗಿಸಿ ಬೆಂಗಳೂರಿಗೆ ಬರ್ತಿದ್ದಂತೆ ನೇರ ಮಧುವನ ಅಪಾರ್ಟ್ಮೆಂಟ್ಗೆ ಭೇಟಿ ನೀಡಿ ಪರಿಶೀಲಿಸಿದ್ರು. ಮೃತರ ಕುಟುಂಬಕ್ಕೆ ತಲಾ 5 ಲಕ್ಷ ಪರಿಹಾರ ವಿತರಿಸಿ ಡಿಕೆಸಿ ಸಾಂತ್ವನ ಹೇಳಿದ್ರು. ಬಿಜೆಪಿ ವಿರುದ್ಧ ಆಕ್ರೋಶ ಹೊರ ಹಾಕಿದ್ರು.
ಪಾಪ ನೋಡಿ, ಅವರು ಜನಕ್ಕೆ ಸಹಾಯ ಮಾಡಬೇಕು ಅಂತೇಳಿ ನೀರನ್ನ ಹೊರಗಡೆ ಪಂಪ್ ಮಾಡಬೇಕು ಅಂತ ಹೇಳಿ ಮೋಟ್ರ್ ಹಾಕಕ್ಕೆ ಹೋಗಿ ನಮ್ಮ ಅಧಿಕಾರಿಗಳು ಮತ್ತು ನಮ್ಮ ಪೊಲೀಸವರು ಎಲೆಕ್ಟ್ರಿಕ್ ಶಾಕ್ ಆಗಿದೆ. ಒಬ್ಬ ಪಾಪ ಅನಾಯಕ ಅಮಾಯಕ ಹುಡುಗ, ಅವ್ರ ಜೊತೆ ಇಟ್ಕೊಂಡಿದ್ದವನು ಲೇಬರ್ ಇದನ್ನ
ಇನ್ಮುಂದೆ ಬೇಸ್ಮೆಂಟ್ ನಿರ್ಮಾಣಕ್ಕೆ ಬ್ರೇಕ್. ಇನ್ನು ಬೇಸ್ಮೆಂಟ್ಗಳಿಗೆ ನೀರು ಹೊಕ್ಕು ಹೆಚ್ಚು ಅವಾಂತರ ಆಗ್ತಿದೆ. ಹೀಗಾಗಿ ಇನ್ಮುಂದೆ ಮನೆ ಕಟ್ಟೋರು ಬೇಸ್ಮೆಂಟ್ ಮಾಡುವಂತಿಲ್ಲ ಅಂತ ಡಿಸಿಎಂ ಹೇಳಿದ್ದಾರೆ. ಈ ಬಗ್ಗೆ ಹೊಸ ಕಾನೂನು ತರ್ತೀವಿ ಅಂತ ಹೇಳಿದ್ದಾರೆ.
ಮುಂದಕ್ಕೆ ಇಂತಹ ಪ್ರದೇಶಗಳಲ್ಲಿ ಯಾರಿಗೂ ಕೂಡ ಬೇಸ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಡಬಾರ್ದು.
ಇದಕ್ಕೊಂದು ಕಾನೂನೇ ತರ್ತೀನಿ ನಾನು. ಏನದು ಮೇಲ್ಗಡೆ ಮಾಡ್ಬೋದು, ಬೇಸ್ಮೆಂಟ್ ಮಾಡದೆ ಕಾರ್ ಪಾರ್ಕಿಂಗ್ ಎಲ್ಲ ಫಸ್ಟ್ ಗ್ರೌಂಡ್ ಫ್ಲೋರಲ್ಲೇ ಮಾಡಿಕೊಂಡು ಮೇಲೆ ಮನೆಗಳ ಮೇಲ್ಗಡೆ ಇರಬೇಕು. ಯಾಕೆಂದರೆ ಎಲ್ಲ ಕಡೆ ಈ ಥರ ಪಂಪ್ ಹಾಕೊಂಡು ನೀರು ಮುಚ್ಕೊಳ್ಳೋದು ಮಾಡೋದು ಎಲ್ಲ ಕೂಡ ನಿನ್ನೆ ರಾಜರಾಜೇಶ್ವರಿ ನಗರದಲ್ಲಿ ನಿನ್ನೆ ದಿನ ಗಮನಿಸಿದ್ದೇವೆ.
ಬಿಜೆಪಿ ಸರ್ಕಾರ ಇದ್ದಾಗಲೂ ಸಮಸ್ಯೆ ಆಗಿದೆ ಎಂದ ಸಚಿವ. ಮಳೆಹಾನಿ ಬಗ್ಗೆ ಪ್ರತಿಕ್ರಿಯಿಸಿರುವ ಸಚಿವ ರಾಮಲಿಂಗಾರೆಡ್ಡಿ, ಬಿಜೆಪಿ ಸರ್ಕಾರ ಇದ್ದಾಗ ಪೂರ್ವ ಬೆಂಗಳೂರು ಮುಳುಗುತ್ತಿತ್ತು ಅಂತ ಆರೋಪಿಸಿದರು.
ಸಿದ್ದರಾಮಯ್ಯವರ ಕಾಲದಲ್ಲೂ ಕೂಡ ಸುಮಾರು ಒಂದು 200-300 ಕಿಲೋಮೀಟರ್ ಅಷ್ಟು ರಾಜಕಾಲುವೆಗಳಾಗಿತ್ತು. ಮಧ್ಯದಲ್ಲಿ ಬೇರೆ ಬೇರೆ ಪಕ್ಷಗಳು ಬಂದಾಗ ಹೆಚ್ಚು ಆದ್ಯತೆ ಕೊಟ್ಟಿರಲಿಲ್ಲ.
ಟ್ವೀಟ್ನಲ್ಲೇ ಸರ್ಕಾರವನ್ನ ತಿವಿದ ಎಚ್ಡಿಕೆ. ಕೇಂದ್ರ ಸಚಿವ HD Kumaraswamy ಕೂಡ ಸರ್ಕಾರದ ವಿರುದ್ಧ ಟ್ವೀಟ್ನಲ್ಲೇ ಗುಡುಗಿದ್ದಾರೆ. ನಿಮ್ಮ ಗ್ಯಾರಂಟಿ ನಾಟಕವೂ ಸಾಕು, ಮೊದಲು ಬೆಂಗಳೂರು ಸೇರಿದಂತೆ ಹಲವೆಡೆ ಆಗಿರುವ ಅನಾಹುತದತ್ತ ಗಮನಹರಿಸಿ ಅಂತ ಆಗ್ರಹಿಸಿದ್ದಾರೆ. ಮುಂಗಾರು ಪೂರ್ವ ಮಳೆಗೆ ಬೆಂಗಳೂರು ತತ್ತರಿಸಿದೆ. ರಾಜಕೀಯ ನಾಯಕರು ಆರೋಪ ಪ್ರತ್ಯಾರೋಪ ಬಿಟ್ಟು ಸಮಸ್ಯೆ ಬಗೆಹರಿಸುವತ್ತ ಗಮನ ಹರಿಸಬೇಕಿದೆ. Bureau report, TV9.